ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಕಾಶಿ ಜ್ಞಾನ ಸಿಂಹಾಸನದ ಸನಾತನ ಗುರು ಪರಂಪರೆಯನ್ನು ಸದಾ ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ ಈ ಪಂಚವರ್ಣ ಸೂತ್ರದ ಇಂದಿನ ಉಪಯೋಗಿತ ಬಗ್ಗೆ ಹೇಳಿದಾರೆ ಅವರು. ಅಂದಿನ ಕಾಲದಲ್ಲಿ ಒಬ್ಬ ದೂರ್ವಾಸ ಇದ್ದ. ಅವ ಅಷ್ಟಕ್ಕಿಷ್ಟಕ್ಕೆ ಶಾಪ ಕೊಟ್ಟು ಎಲ್ಲರಿಗೆ ತೊಂದರೆ ಕೊಡ್ತಾ ಇದ್ದ ತನ್ನಲ್ಲಿರ್ತಕ್ಕಂಥ ಕೋಪದ ವಶದಿಂದ. ಅವಾಗ ಅವ್ರು ಹೇಳಿದರು, ಕೇಳಿದ್ರು, ಈಗ್ಯಾಕೆ ಸೂತ್ರ ನಮಗೆ ಹೇಳ್ತೀರಿ ಅಂತ ನೀವು ಕೇಳಿದರೆ, ನೀವು ಯಾರೂ ದೂರ್ವಾಸನಕ್ಕಿಂತ ಕಡಿಮೆ ಇಲ್ಲ ಅಂತ ಅರ್ಥ ಅದು. ಅವನ ಹೆಸರು ಹೇಳುವಂತ ಅವನ ಹೆಸರು ದೂರ್ವಾಸ. ಎರಡು ಅದಾವೆ, ದೂರ್ವಾಸನಂತೂ ಕರೀತಾರೆ, ದೂರ್ವಾಸ ಅಂತಲೂ ಕರೀತಾರೆ. ನಾವಿಲ್ಲಿ ಪ್ರಯೋಗ ಮಾಡಿದ್ದು ದೂರ್ವಾಸ. ದೂರ್ವಾಂ ಅಶ್ನಾತೀತಿ ದೂರ್ವಾಸಃ. ದೂರ್ವ ಅಂದ್ರೆ ದರ್ಬೆ ಹುಲ್ಲು. ಸಾಮಾನ್ಯವಾಗಿ ಹುಲ್ಲನ್ನು ನಾವು ಪೂಜೆಯಲ್ಲಿ ಒಂದು ರಕ್ಷಾ ಉಂಗುರ ಮಾಡ್ಕೊಳ್ಳಿಕ್ಕೆ ಉಪಯೋಗ ಮಾಡ್ಕೊತಿರ್ತೀವಿ. ಎಲ್ಲ ವೈದಿಕರಿಗೆಲ್ಲ ಗುರುತದು ದರ್ಭ. ಅದಕ್ಕೆ ದೂರ್ವ ದೂರ್ವ ಅಂತ ಕರೀತಾರೆ. ದೂರ್ವಾಂ ಅಶ್ನಾತಿ. ಅವ ಏನು ತಿಂದು ತಪಸ್ಸು ಮಾಡ್ತಿತ್ತ ಅಂದ್ರೆ ದೂರ್ವ ಹುಲ್ಲನ್ನೇ ತಿಂದು ತಪಸ್ಸು ಮಾಡ್ತಾ ಇದ್ದ. ನಮ್ಮ ಋಷಿಗಳಲ್ಲಿ ಅನೇಕ ಜನರು ಕಣಾದ ಅಂತ ಬರ್ತಾನೆ, ಪಿಪ್ಪಲಾದ ಅಂತ ಬರ್ತಾನೆ. ಹಾಗೀತ ದೂರ್ವಾಶಃ ದೂರ್ವಾಂ ಅಶ್ನಾತಿ. ನೀವು ವಿಚಾರ ಮಾಡ್ರಿ, ನಮ್ಮ ದೇಹದಲ್ಲಿ ಆಗುವಂಥ ವಿಕಾರಗಳಿಗೆ ನಾವು ಸೇವಿಸುವಂಥ ಆಹಾರವೇ ಮೂಲ ಕಾರಣ. ಅನ್ನಮಯಮ್ಮಿ ಸೌಮ್ಯ ಮನಃ ಅಂತ ಹೇಳ್ತಾರೆ.
ನಮ್ಮ ಮನಸ್ಸು ಎದರಿಂದ ನಿರ್ಮಾಣ ಆಗತ್ತಂದ್ರೆ ನಾವು ಸೇವಿಸುವಂಥ ಅನ್ನದಿಂದಲೇ ನಿರ್ಮಾಣವಾಗ್ತದೆ. ಅಸಿತಂ ಅನ್ನಂ ತ್ರೇಧಾ ಭವತಿ. ನಾವು ಉಂಡಿರ್ತಕ್ಕಂಥ ಅನ್ನ ಮೂರು ಪ್ರಕಾರವಾಗಿ ವಿಂಗಡಣೆಯನ್ನು ಹೊಂದ್ತದೆ. ಮೊದಲನೇದು ಪುರಿಷ್ಠ ಅಂತ, ಎರಡನೇದು ಸ್ಥವಿಷ್ಠ ಅಂತ, ಮೂರನೇದಕ್ಕೆ ಅನುಷ್ಠ ಅಂತ ಕರೀತಾರೆ. ಪ್ರಾತಃ ಕಾಲದಲ್ಲಿ ಶೌಚ ಮುಖದಿಂದ ಹೋಗ್ತಕ್ಕಂಥದ್ದು ಅದಕ್ಕೆ ಪುರಿಷ್ಠ, ಮಲ ವಿಸರ್ಜನೆ ಮಾಡ್ತಿರೋದು ಪುರುಷ ಅಂತ ಕರೀತಾರೆ. ಅದು ಅನ್ನದ್ದೇ ಒಂದು ಪರಿಣಾಮ. ಎರಡನೇದು, ನಾವು ಊಟ ಮಾಡಿದ ಮೇಲೆ ನಮ್ಮ ದೇಹದಲ್ಲಿರ್ತಕ್ಕಂಥ ಜಠರಾಗ್ನಿಯಲ್ಲಿ ಪಕ್ವವಾಗಿ ಅದು ರಸ, ರಕ್ತ, ಮಾಂಸ, ಮಜ್ಜ, ಶುಕ್ರ, ಶೋಣಿತ ರೂಪದ ಸಪ್ತ ಧಾತು ರೂಪದಲ್ಲಿ ಪರಿಣಾಮ ಆಗುತ್ತಲ್ಲ, ಹಾಗೆ ಕೆಲವು ಕಾಲದವರು ನಮ್ಮ ದೇಹದಲ್ಲಿ ಇರುತ್ತೆ, ಅದಕ್ಕೆ ಸ್ಥವಿಷ್ಠ ಅಂತ ಕರೀತಾರೆ. ಇನ್ನೆಲ್ಲಕ್ಕೂ ಸೂಕ್ಷ್ಮ ಅಂದ್ರೆ ನಾವು ಊಟ ಮಾಡಿರ್ತಕ್ಕಂಥ ಅನ್ನದ ಕೊನೆ ಭಾಗ ಸುಮಾರು 40-42 ದಿವಸಕ್ಕೆ ಇವತ್ತು ನಾವು ಊಟ ಮಾಡಿದರೆ ಅದು ಕೊನೆಗೊಂದು ಸಣ್ಣ ಸೂಕ್ಷ್ಮ ಮನಸ್ಸು ಅಂತ ತಯಾರಾಗ್ತದೆ. ಅದಕ್ಕೆ ಯಾದೃಶಂ ಭುಂಜತೆ ಅನ್ನಂ ತಾದೃಶಿ ಜಾಯತೆ ಪ್ರಜಾಹ. ನಿಮ್ಮ ಮನೆಯಲ್ಲಿ ಎಣ್ಣೆ ದೀಪ ಹಚ್ತೀರಿ ಅಥವಾ ತುಪ್ಪದ ದೀಪನ ಹಚ್ತೀರಿ. ಹಚ್ಚಿದ್ರೆ ದೀಪದ ಜ್ವಾಲೆ ಮೇಲೆ ಕಾಡಿಗೆ ಅಂತ ಬರ್ತದೆ. ಕಾಡಿಗೆ ಹೆಂಗಿರ್ತದೆ? ಕಪ್ಪಿರ್ತದೆ. ಒಬ್ಬ ಕವಿ ಅದಕ್ಕೆ ಕಲ್ಪನಾ ಮಾಡ್ತಾನೆ, ದೀಪ ಕಾಡಿಗೆಯನ್ನು ಯಾಕೆ ಉಗುಳುತ್ತದ ಅಂದ್ರೆ ಕತ್ತಲೆಯನ್ನೇ ತಿಂತದ, ಅದಕ್ಕೆ ಆಹಾರನೇ ಕತ್ತಲೆಲ್ಲ, ಅದಕ್ಕೆ ಕಾಡಿಗೆನೇ ಉಗುಳುತ್ತಂತ ಹೇಳ್ತಾರೆ ಅವರು. ಯಾದೃಶಂ ಭುಂಜತೆ ಅನ್ನಂ ತಾದೃಶಿ ಜಾಯತೆ ಪ್ರಜಾಹ. ಹಾಗೆ ನಾವು ಸೇವಿಸಿರುವಂಥ ಅನ್ನವೇ ನಮ್ಮ ಮನಸ್ಸಾಗತ್ತಂತ ತಿಳ್ಕೊಂಡು ಮನಸ್ಸು ಚೆನ್ನಾಗಿ ಇಟ್ಕೋಬೇಕಂದ್ರೆ ಆಹಾರದ ಪದ್ಧತಿ ಚೆನ್ನಾಗಿರ್ಬೇಕು. ಚೆನ್ನಾಗಿರ್ಬೇಕಂದ್ರೇನು? ಭಾಳಷ್ಟು ಹುಳಿ, ಖಾರ, ಉಪ್ಪು ಕರೆದು ತಿನ್ಕೊಂತ ಹೋದ್ರೆ ಮನಸ್ಸು ಎಂದೂ ಶಾಂತವಾಗಿರಲಿಕ್ಕೆ ಸಾಧ್ಯವಾಗೋದಿಲ್ಲ.
ನಮ್ಮ ಅನೇಕ ಋಷಿಗಳು ವಾತಾಂಬು ಪರ್ಣಾಶನಾಹ ಅಂತ ಹೇಳ್ತಾರೆ. ಕೆಲವರು ನೀರು ಕುಡದೆ ತಪಸ್ಸು ಮಾಡಿದವರಿದ್ದಾರೆ. ಕೆಲವರು ವಾಯು ಆಹಾರಿಗಳಾಗಿಯೂ ತಪಸ್ಸು ಮಾಡಿದ್ದಾರೆ. ಕೆಲವು ಒಣಗಿರುವಂಥ ತರಗೆಲೆಗಳನ್ನು ತಿಂದು ಕೂಡ ತಪಸ್ಸು ಮಾಡಿದ್ರೆ, ಆದರೂ ಮನಸ್ಸು ಕೆಡಿಸಿಕೊಂಡಿದ್ದಾರೆ. ಶಾಲ್ಯನ್ನಂ ಸಘೃತಂ, ದಿನಾಲು ಬಾಸ್ಮತಿ ಅಕ್ಕಿ ಅನ್ನ, ತುಪ್ಪ, ಹಾಲು, ಮೊಸರು ಉಂಡವ್ರ ಮನಸ್ಸು ಹೆಂಗೆ ಸರಿಯಾಗಿರ್ಲಿಕ್ಕೆ ಸಾಧ್ಯ ಅಂತ ಕೇಳ್ತಾರೆ ಅವ್ರು. ನೀವು ವಿಚಾರ ಮಾಡ್ರಿ, ಇವತ್ತು ದೂರ್ವಾಸ ಅಂದ್ರೆ ದರ್ಬೆ ಹುಲ್ಲನ್ನೇ ತಿಂದವನಿಗೆ ಇಷ್ಟು ಸಿಟ್ಟಿತ್ತಂದ್ರೆ, ಮತ್ತು ದಿನಾಲು ನಿಮ್ಮೆಲ್ಲ ಎಷ್ಟೇ ಅನ್ನ ಮಾಡ್ತಿರಲ್ಲ, ಬಿಸಿಬ್ಯಾಳೆ ಬಾತು ಪುಳಿಯೋಗರೆ, ಹಾಂ, ಮತ್ತು ಇಂಥದ್ದನ್ನು ದಿನ ತಿಂದ್ರೆ, ಹುಳಿ ಉಪ್ಪು ಖಾರ ದಿನ ತಿಂದ್ರೆ ಸಿಟ್ಟು ಬರ್ಲಾರ್ದಂಗೆ ಹೆಂಗಿರ್ತದೆ? ಅದಕ್ಕೆ ಅಂದ ಒಬ್ಬ ದೂರ್ವಾಸ ಇದ್ದ, ಇವತ್ತ ಮನೆ ತುಂಬ ದೂರ್ವಾಸರೇ. ಒಬ್ಬರ ಮೇಲೆ ಒಬ್ಬರು ಸಿಟ್ಟಿಗೆ ಹೇಳೋದೆ. ಹೆಂಡತಿ ಮೇಲೆ ಗಂಡ ಸಿಟ್ಟಿಗೆ ಹೇಳ್ತಾನ, ಗಂಡನ ಮೇಲೆ ಹೆಂಡತಿ ಸಿಟ್ಟಿಗೆ ಹೇಳ್ತಾರೆ, ಇಬ್ಬರ ಮೇಲೆ ಮಕ್ಕಳು ಸಿಟ್ಟಿಗೆ ಹೇಳ್ತಾರೆ, ಇಬ್ಬರು ಕೂಡಿ ಮಕ್ಕಳ ಮೇಲೆ ಸಿಟ್ಟು ಮಾಡ್ತಾರೆ. ಎಲ್ಲರೂ ಕೂಡಿ ಮನೆಯಾಗಿದ್ದ ಮುದುಕರ ಮೇಲೆ ಎಲ್ಲ ಸಿಟ್ಟು ಅವ್ರ ಮೇಲೆ ಹಾಕ್ಬಿಡ್ತಾರೆ. ಒಂದು ದೃಷ್ಟಿಯಿಂದ ನೋಡಿದ್ರೆ ದೂರ್ವಾಸನ ಪರಮಾವತಾರದ ಕಾಲ ಅಂದ್ರೆ ಇದು ಇವತ್ತು. ಅದಕ್ಕೆ ಜಗದ್ಗುರು ವಿಶ್ವಕರ್ಣ ಭಗವತ್ಪಾದರು ಉಪದೇಶ ಮಾಡಿರ್ತಕ್ಕಂಥ ಪಂಚವರ್ಣ ಸೂತ್ರದ ಉದ್ದೇಶ ಏನಂದ್ರೆ, ನಿಮ್ದೆಲ್ಲ ಸಿಟ್ಟು ಹೋಗ್ಬೇಕು, ನೀವೆಲ್ಲರೂ ಶಾಂತರಾಗಬೇಕು, ಕೊನೆಗೆ ನೀವೆಲ್ಲರೂ ಶಿವಜ್ಞಾನಿಗಳಾಗಿ ಎಲ್ಲವನ್ನೂ ಶಿವರೂಪವನ್ನಾಗಿ ನೋಡ್ಬೇಕನ್ನೋದನ್ನೇ ಕಾಶಿಪೀಠದ ವಿಶ್ವಕರ್ಣ ಭಗವತ್ಪಾದರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಅದು.
ಅದಕ್ಕೆ ಕೋಪ ಅನ್ನುವಂಥದ್ದು ತಪಸ್ಸು ಮಾಡಿದಂಗೆಲ್ಲ ಹೆಚ್ಚಾಗ್ತದೆ. ನಿಮಗೆಲ್ಲ ಗುರ್ತದ ಒಂದು ಕಥೆ. ಒಬ್ಬ ವ್ಯಕ್ತಿ ಒಂದು ಗಿಡದ ಕೆಳಗೆ ತಪಸ್ಸು ಮಾಡ್ತಾ ಇದ್ದ. ಸುಮಾರು 12 ವರ್ಷಗಳ ಕಾಲ ತಪಸ್ಸು ಮಾಡಿದ. 12 ವರ್ಷಕ್ಕೆ ತಪಸ್ಸು ಸಿದ್ಧಿ ಆಯ್ತ. ಒಂದು ದೇವರು ವರ ಕೊಟ್ಟ, ನೀ ಏನಂತೆ ಅದು ಆಗತ್ತಂತ ಹೇಳ್ಬಿಟ್ಟ. ಅವನಿಗೆ ಎಷ್ಟು ಅಹಂಕಾರ ಬಂತು ಅಂದ್ರೆ, 12 ವರ್ಷದೊಳಗೆ ನನಗೆ ವಾಕ್ ಸಿದ್ಧಿ ಆಗ್ಯದ, ನಾ ಯಾರಿಗೆ ಏನು ಬೇಕಾದಂದ್ರೆ ಆಗತ್ತೆ. ಸಾಮಾನ್ಯವಾಗಿ ಇನ್ನೊಬ್ಬರ ಬಗ್ಗೆ ಒಳ್ಳೆ ವಿಚಾರ ಮಾಡೋ ಬುದ್ಧಿ ಕಡಿಮೆ ಇರ್ತದೆ. ಇನ್ನೊಬ್ಬರಿಗೆ ಹೆಂಗೆ ಕೆಡಕ್ ಮಾಡ್ಬೇಕು ಅನ್ನೋದೇ ಬುದ್ಧಿ ಇರ್ತದೆ. ಸಾಮಾನ್ಯ ಜನರಿಗೆ ಅಷ್ಟೇ ಅಲ್ಲ, ತಪಸ್ಸು ಮಾಡಿದವ್ರ ಮನಸ್ಸಿನಾಗ ಇರ್ತನ್ನೋದು ಕೇಳ್ತಾರೆ ಅವ್ರು. ಅವ ಕಣ್ಣು ತೆರೆದು ಇನ್ನೇನು ಎದ್ದು ಹೋಗ್ತಾ ಇದ್ದ, ಅಷ್ಟರೊಳಗೆ ಮ್ಯಾಲೆ ಕುಂತಿರ್ತಕ್ಕ ಒಂದು ಕಾಗಿ ಅವನ ಮೇಲೆ ಮಲ ವಿಸರ್ಜನೆ ಮಾಡ್ತ. ನೋಡಿದ, ಹಾಂ ನನ್ನ ಮೇಲೆ ನೀ ಮಾಡ್ತೀಯ, ಅದಕ್ಕೇನು ಗುರ್ತು, ಪಶು ಪಕ್ಷಿ ಏನು ಗುರ್ತಿರಂಗಿಲ್ಲ, ಅವಕ್ಕೇನು ಬಾತ್ರೂಮ್ ವ್ಯವಸ್ಥೆ ಇರಂಗಿಲ್ಲ, ಎಲ್ಲಿ ಬೇಕಾದಲ್ಲೇ ಮಾಡ್ತವೆ. ಅದನ್ನು ನೋಡಿ ನನ್ನ ಮೇಲೆ ವಿಷ್ಠಾ ವಿಸರ್ಜನೆ ಮಾಡಿ ಅಂದ್ಬಿಟ್ಟು ನೀವು ಸುಟ್ಟು ಹೋಗು ಅಂದ್ಬಿಟ್ಟು ಅದು ಸುಟ್ಟ ಬಿದ್ದು ಭಸ್ಮ ಆಗಿಬಿಡ್ತು. ಓ, ನನಗೆ ಶಕ್ತಿ ಬಂತಂತ ತಿಳ್ಕೊಂಡ. ಊರಾಗ ಹೋದ. ಒಬ್ಬ ದೊಡ್ಡ ಪತಿವ್ರತ ಶಿರೋಮಣಿ ಹೆಣ್ಮಗಳು ಮನೆ ಮುಂದೆ ಹೋಗಿ ಭವತಿ ಭಿಕ್ಷಾಂದಿ ಅಂತ ಕೇಳ್ದ. ಆಕೆ ಗಂಡನ ಸೇವೆಯಲ್ಲಿ ನಿರತಳಾಗಿದ್ಲು, ಶುಶ್ರೂಷ ಮಾಡ್ತಾ ಇದ್ಲು. ಒಂದು ಸರೆ ಕರೆದ, ಎರಡು ಸರೆ ಕರೆದ, ಮೂರು ಸರೆ ಕರೆದ, ಆಕೆ ಗಂಡನ ಸೇವೆ ಬಿಟ್ಟು ಹೋಗ್ಲಿಕ್ಕಾಗಿಲ್ಲ. ಆದರೂ ಕೂಡ ಮೂರು ಸರೆ ಕರೆದಾಗ ತುರಂತ ಒಂದಿಷ್ಟು ಅವನಿಗೆ ಪದಾರ್ಥ ನೀಡ್ಲಿಕ್ಕೆ ತಗೊಂಡು ಹೋಗಿ ಹೊಕ್ಕಳ. ಅದನ್ನು ನೀಡಕ್ಕೆ ಬಂದಾಗ ಜೋಳಿಗೆಯಲ್ಲಿ ನೀಡಿಸ್ಕೊಳ್ಳೋದು ಬಿಟ್ಟುಕೊಟ್ಟು ಆಕೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡೋಕೆ ಚಾಲೂ ಮಾಡ್ದ. ಅಂದ್ರೆ ಕಾಗಿ ಸುಟ್ಟಂಗೆ ಈಕೆನ ಸುಟ್ಟ ಬಿಡ್ಬೇಕಂತ ವಿಚಾರ ಬಂತ ಅವನ ಮನಸ್ಸಿನಾಗ. ಅವ ನೋಡೋದನ್ನು ನೋಡಿ ನೋಡಿ ಯಾಕಂದ್ಲು, ನಾನು ಸುಟ್ಕೊಂಡು ಹೋಗಾಕ ಕಾಗಿ ಅಲ್ಲ ಅಂದಂತಾಕಿ. ಅವನಿಗೆ ಆಶ್ಚರ್ಯ ಆಯ್ತು, ನಾ ಕಾಗಿ ಸುಟ್ಟು ದಿಕ್ಕಿ ಹೆಂಗೆ ಗುರುತಾಯ್ತು ಕೇಳಿದವ. ನಾ ಕಾಗಿ ಸುಟ್ಟದ್ದು ನಿಮ್ಗೆ ಹೆಂಗೆ ಗುರುತಾಯ್ತು? ನನಗೆ ಹೇಳಕ್ಕೆ ಟೈಮ್ ಇಲ್ಲ. ಕಾಶಿಯೊಳಗೊಬ್ಬ ಧರ್ಮವ್ಯಾಧ ಅಂತದಾನೆ, ಅವ ಮಾಂಸ ಕತ್ತರಿಸಿ ಮಾಂಸ ವಿಕ್ರಯ ಮಾಡ್ತಾನೆ, ಅವನಿಗೆ ಹೋಗಿ ಕೇಳು ಹೇಳ್ತಾನ ಅಂದ್ಲಾಕಿ. ಅವನಿಗೆ ಆಶ್ಚರ್ಯ, ಇವ್ರಿಬ್ರಿಗೇನು ಟೆಲಿಫೋನ್ ಐತಾ, ಏನು ಮೊಬೈಲ್ ಐತಾ, ಏನಿಲ್ಲ.
ಹಿಕ್ಕಿದಷ್ಟು ಮಾತು ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಕಾಶಿಗೆ ಹೋದವ. ಅಲ್ಲೇ ಪ್ರಸಿದ್ಧ ಆಗಿದ್ದವ, ಧರ್ಮವ್ಯಾಧ ಅಂತ ಪ್ರಸಿದ್ಧ ಇದ್ದ. ಅಲ್ಲೇ ಕೇಳಿದ ಕೂಡಲೇ ಜನರ ಮನೆ ತೋರಿಸಿದ್ರು, ಹೋದ. ಅವ ಇವನ್ ನೋಡ್ತಾ ನೋಡ್ತಾ ಹೇಳ್ದ, ಓ ಆ ಊರಿನ ತಾಯಿ ಕಳಿಸ್ಯಾರ ನಿನಗಂತ ಕೇಳಿದವ. ಅವನಿಗೆ ಆಶ್ಚರ್ಯ ಆಯ್ತು. ಅವ ಕೇಳಿದಂತ, ನೀವೆಲ್ಲ ಸಾಮಾನ್ಯ ಗೃಹಸ್ಥರು, ನಿಮ್ಮ ನಿಮ್ಮ ಕಾಯಕವನ್ನು ಕರ್ತವ್ಯವನ್ನು ಮಾಡಿಕೊಂಡು ಮನೆಯಾಗಿದ್ದವರು. ನಾನು ಸರ್ವಸಂಗ ಪರಿತ್ಯಾಗ ಮಾಡಿ ಅರಣ್ಯದಲ್ಲಿ ಕೊಂಡು ತಪಸ್ಸು ಮಾಡಿದವ ನಾನು. ಆದರೆ ನನ್ನ ಯೋಗ್ಯತೆಗಿಂತಲೂ ನಿಮ್ಮ ಯೋಗ್ಯತೆ ಹೆಚ್ಚದಲ್ಲಿ, ಇದಕ್ಕೇನು ಕಾರಣ ಅಂತ ಕೇಳಿದ. ಅವ್ರು ಹೇಳಿದರು, ನಿವೃತ್ತ ರಾಗಸ್ಯ ಗೃಹಂ ತಪೋವನಂ. ತಪೋವನ ಅಂದ್ರೆ ಗಿಡ ಬೆಳೆದಿರ್ತಕ್ಕಂಥ ಅರಣ್ಯ ಅಂತ ಅರ್ಥ ಅಲ್ಲ. ಯಾರ ಮನಸ್ಸಿನಲ್ಲಿ ರಾಗ ದ್ವೇಷ ಹೋಗಿರ್ತವೆ ಅವರಿರುವಂಥ ಮನೆಯೂ ಕೂಡ ಒಂದು ತಪೋವನ ಅಂತೇಳಿ. ನಿವೃತ್ತ ರಾಗಸ್ಯ ಗೃಹಂ ತಪೋವನ. ಹಾಗೆ ಇವತ್ತಿನ ದಿವಸ ಕ್ರೋಧ ಅನ್ನುವಂಥದ್ದು ಗೀತೆಯಲ್ಲಿ ಹೇಳ್ತಾರೆ ಅವರು. ಕಾಮ, ಕ್ರೋಧ, ಲೋಭ ಇವು ಮೂರು ಏನಂದ್ರೆ ನರಕದ ಮಹಾದ್ವಾರ ಅಂತ ಹೇಳ್ತಾನೆ. ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಸಿಟ್ಟು ಬರ್ತಿದ್ರೆ, ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ನಿಷಿದ್ಧ ಕಾಮಗಳ ಬಯಕೆ ಆಗ್ತಾ ಇದ್ದರೆ, ನಮ್ಮ ಮನಸ್ಸಿನಲ್ಲಿ ವಿಪರೀತವಾದ ಲೋಭ ಇದ್ದರೆ ನಾವು ಎಲ್ಲಿದ್ದೀವಪ್ಪ ಅಂದ್ರೆ ನರಕದ ದ್ವಾರದಾಗ ಅದೀವಂತ. ದೇಹ ಬಿಟ್ಕೊಳ್ಳಿ ಸೀದಾ ಒಳಗೆ ಹೋಗೋದೆ. ಅದಕ್ಕೆ ಜೀವಿಗಳು ಸಂಸಾರದಲ್ಲಿ ಬಂದಂಥ ಮನುಷ್ಯರು ನರಕಕ್ಕೆ ಹೋಗಕ್ಕೆ ಬಂದಿಲ್ಲ. ಪ್ರತಿಯೊಬ್ಬ ಜೀವಿಗಳು ಶಿವಸ್ವರೂಪವನ್ನು ತಿಳ್ಕೊಂಡು ಶಿವರೇ ಆಗೋ ಸಲುವಾಗಿ ಬಂದಂಥ ಜೀವಿಗಳು ತಮ್ಮ ಜೀವನದ ಉದ್ದೇಶವನ್ನು ಮರೆತು ವಿನಾಕಾರಣ ಇದೇ ಜನ್ಮ ಹಿಂದಿನ ಎಲ್ಲ ಜನ್ಮದಲ್ಲಿ ಅದನ್ನೇ ಮಾಡಿವಿ ನಾವು. ಅನಿಮಿತ್ತ ಅರಿಗಳೆನಿಪ ಕಾಮಾದಿಗಳಿಗೆ ತನು ಅನೇಕವನಿತ್ತೆ ಭವ ಭವಂಗಳಲ್ಲಿ. ನಿಜಗೊಂಡು ಹೇಳ್ತಾರೆ ಅವರು, ಈ ಕಾಮ, ಕ್ರೋಧ, ಲೋಭ, ಮದ, ಮತ್ಸರಗಳಿಗೆ ನಾವು ಎಷ್ಟು ದೇಹವನ್ನು ಅರ್ಪಣೆ ಮಾಡಿವಿ ಅಂತಂದ್ರೆ ಲೆಕ್ಕ ಇಲ್ಲದಷ್ಟು ಹೇಳ್ತಾರೆ ಅವರು. ಅದಕ್ಕೆ ಇದೊಂದು ದೇಹವನ್ನು ತೊಟ್ಟು ತಪವಾಂತು ಘನಶಂಭುಲಿಂಗವಾಗಿರಲೊಲ್ಲೆ ಮನುಜ.
ನಿನಗಿದೊಂದು ಅಲಭ್ಯ ಲಾಭ ಮನುಷ್ಯ ಜನ್ಮ ಅನ್ನುವಂಥದ್ದು. ಅದಕ್ಕೆ ಈ ಜನ್ಮದೊಳಗೆ ಸದ್ಗುರುವಿಗೆ ಶರಣಾಗತರಾಗಿ ದೀಕ್ಷಾ ಸಂಸ್ಕಾರವನ್ನು ಪಡ್ಕೊಂಡು ಇಷ್ಟ ದೇವರನ್ನು ನಿಷ್ಠೆಯಿಂದ ಪೂಜೆ ಮಾಡ್ತಾ ಗುರು ಕೊಟ್ಟಿರ್ತಕ್ಕಂಥ ಪಂಚಾಕ್ಷರ ಮಹಾಮಂತ್ರವನ್ನು ನಾವು ಜಪ ಮಾಡ್ತಾ ಹೋದರೆ ಇದೇ ಜನ್ಮದಲ್ಲಿ ಸದ್ಗತಿಯನ್ನು ಪಡಲಿಕ್ಕೆ ಸಾಧ್ಯವಾಗತ್ತೆ. ಅದಕ್ಕನೇ ದೂರ್ವಾಸನ ಕೋಪವನ್ನು ಶಾಂತ ಮಾಡುವ ನಿಮಿತ್ತ ಮಾಡಿಕೊಂಡು ವಿಶ್ವಕರ್ಣ ಭಗವತ್ಪಾದರು ಜಗತ್ತಿನ ಸಮಸ್ತ ಮಾನವರಿಗೆ ಶಿವಜ್ಞಾನವನ್ನು ಕೊಡುವುದಕ್ಕಾಗಿ ಶಿವಯೇವಾತ್ಮ ಅನ್ನುವಂಥ ಸೂತ್ರವನ್ನು ಉಪದೇಶ ಮಾಡಿದ್ದಾರೆ. ಇದರಲ್ಲಿ ಮೂರು ಪದ ಅದ, ಶಿವ ಏವ ಆತ್ಮ. ಶಿವ ಅಂದರೆ ಯಾರು? ಶೇತೆ ಅಸ್ಮಿನ್ ನಿತಿ ಶಿವ. ಈ ಪ್ರಳಯ ಕಾಲದೊಳಗೆ ಎಲ್ಲ ಜೀವಿಗಳು ಹೋಗಿ ಯಾರ ತೊಡೆ ಮೇಲೆ ವಿಶ್ರಾಂತಿಯನ್ನು ಪಡೆದರೆ ಅವ ಶಿವ ಅಂತ ಅರ್ಥ. ಯಾರು ಯಾವಾಗಲೂ ಎಲ್ಲರಿಗೆ ಕಲ್ಯಾಣವನ್ನೇ ಚಿಂತನೆ ಮಾಡ್ತಾ ಅವನಿಗೆ ಶಿವ ಅಂತ ಕರೀತಾರೆ. ಯಾರು ಎಲ್ಲರನ್ನ ಸಮಾನವಾಗಿ ನೋಡ್ತಾರೆ ಅವನಿಗೇನೆ ಶಿವ ಅಂತ ಕರೆಯೋದು. ಶಿವನಿಗೆ ಮೂರು ಕಣ್ಣದವ, ಸೂರ್ಯ, ಚಂದ್ರ, ಅಗ್ನಿ. ಶಿವನ ದೃಷ್ಟಿ ಸಮವಾಗಿದೆ ಅನ್ನೋದ್ರ ಬಗ್ಗೆ ಇದೇ ಒಂದು ಉದಾಹರಣೆ. ಸೂರ್ಯ ಉದಯವಾದ ಅಂತಂದ್ರೆ ಎಲ್ಲರ ಮನೆಗೆ ಸಮಾನವಾಗಿ ಬೆಳಕು ಕೊಡ್ತಾನೆ. ಏನು ಪರಮಶಿವನವ್ರ ಮನೆಗೆ ಹೆಚ್ಚು, ನಿಮ್ಮ ಮನೆಗೆ ಕಡಿಮೆ ಕೊಡಂಗಿಲ್ಲವ, ಎಲ್ಲರಿಗೂ ಸಮಾನವಾಗಿ ಕೊಡ್ತಾನೆ. ಅಧ್ಯಕ್ಷರು ಅವನಿಗೆ ಅಷ್ಟೇ, ಅವ್ರ ಸಂಸ್ಥೆಯಲ್ಲಿ ಕಸ ಹೊಡೆಯೋರು ಅಷ್ಟೇ, ಅವನ ಸೂರ್ಯನಿಗೆ ಏನು ಫರಕ್ ಕಾಣಂಗಿಲ್ಲ, ಎಲ್ಲರಿಗೂ ಸಮಾನವಾದ ಬೆಳಕು ಕೊಡ್ತಾನೆ. ಚಂದ್ರ ಉದಯ ಆದ ಎಲ್ಲರಿಗೆ ತಂಪಾದ ಬೆಳದಿಂಗಳನ್ನು ಅವನು ಸಮಾನವಾಗಿ ಕೊಡ್ತಾನೆ. ಇನ್ನು ಅಗ್ನಿ ನಿಮ್ಮ ನಿಮ್ಮ ಮನೆಯೊಳಗೆ ನೀವು ಎಲೆಕ್ಟ್ರಿಕ್ ಒಲೆ ಉಪಯೋಗ ಮಾಡ್ತಿರ್ಬೋದು, ಅಥವಾ ಗ್ಯಾಸಿನ ಒಲೆ ಉಪಯೋಗ ಮಾಡ್ತಿರ್ಬೋದು, ಕಟ್ಟಿಗೆ ಕುಳ್ಳು ಇದ್ದಲಿ ಒಲೆ ಉಪಯೋಗ ಮಾಡ್ತಿರ್ಬೋದು. ಅವುಗಳನ್ನು ಎಲ್ಲಿ ಹಚ್ಚಿದ್ರು ಒಂದೇ ರೀತಿ ಬೆಂಕಿ ಬರ್ತದೆ. ರಾಜನ ಮನೆ ಗ್ಯಾಸ್ ಹಚ್ಚಿದ್ರು ಹಂಗೆ ಉರಿತದೆ, ಒಂದು ಜೋಪಡಿಯಲ್ಲಿ ಹಚ್ಚಿದ್ರು ಹಾಗೆ ಉರಿತದೆ, ಏನು ಫರಕ್ ಕಾಣಂಗಿಲ್ಲ ಅದು.
ಅಂದರೆ ಸೂರ್ಯ, ಚಂದ್ರ, ಅಗ್ನಿ ಶಿವನ ಕಣ್ಣಾಗಿರೋದ್ರಿಂದ ಅವ ಎಲ್ಲರಿಗೂ ಸಮಾನವಾಗಿ ನೋಡ್ತಾನೆ, ಅವನಿಗೆ ಶಿವ ಅಂತ ಕರಿತೀವಿ. ಅವನಿಗೆ ಮೂರು ಕಣ್ಣದವ ಸಮವಾಗಿ ನೋಡ್ತಾನೆ. ನಮ್ಗೆ ಎರಡ ಕಣ್ಣಿದ್ರೆ ಸಮ ನೋಡೋಕೆ ಬರಂಗಿಲ್ಲ ನಮಗೆ. ಅವನಿಗೆ ವಿಷಮಾಕ್ಷ ಅಂತಾರೆ, ವಿರೂಪಾಕ್ಷ ಅಂತ ಕರೀತಾರೆ. ಕಣ್ಣು ವಿಷಮವಾಗಿದ್ದರೂ ದೃಷ್ಟಿ ಸಮವಾಗಿದೆ ಶಿವಂದು. ನಮ್ಮ ಕಣ್ಣು ಸಮವಾಗಿದ್ದರೂ ದೃಷ್ಟಿ ವಿಷಮವಾಗಿತ್ತು. ನಾವು ಒಬ್ಬರನ್ನ ಒಂದು ರೀತಿ, ಇನ್ನೊಬ್ರು ಇನ್ನೊಂದು ರೀತಿ ನೋಡ್ತಿರ್ತೀವಿ. ಬೇಕಾದವ್ರನ್ನ ಒಂದು ರೀತಿ ನೋಡ್ತೀವಿ, ಬ್ಯಾಡಾದವ್ರನ್ನ ಇನ್ನೊಂದು ರೀತಿ ನೋಡ್ತೀವಿ. ಇದಕ್ಕೆ ರಾಗದ್ವೇಷಗಳ ಕಾರಣ ಆಗ್ತಾವೆ. ಅದಕ್ಕೆ ಶಿವ ಅಂದರೆ ಎಲ್ಲರನ್ನ ಸಮಾನವಾಗಿ ನೋಡುವಂಥವನೇ ಶಿವ. ಇನ್ನು ಆತ್ಮ ಅಂದರೆ ನಮ್ಮ ದೇಹದಲ್ಲಿರುವಂಥ ಒಂದು ಚೈತನ್ಯ. ಅದು ಯಾವುದಕ್ಕೆ ನಾನು ನಾನು ಅಂತ ಅದಕ್ಕೆ ಆತ್ಮ ಅಂತ ಕರಿತೀವಿ. ಬಹಳಷ್ಟು ಜನರು ಅನಾತ್ಮಕನ ಆತ್ಮ ಅಂತ ತಿಳ್ಕೊಂಡಿರ್ತಾರೆ. ದೇಹಕ್ಕೆ ಆತ್ಮ ಅನ್ನೋರದಾರೆ, ಇಂದ್ರಿಯಗಳಿಗೆ ಆತ್ಮ ಅನ್ನೋರದಾರೆ, ಮನಸ್ಸಿಗೆ ಆತ್ಮ ಅನ್ನೋರದಾರೆ, ಬುದ್ಧಿಗೆ ಆತ್ಮ ಅನ್ನೋರದಾರೆ. ಅದಕ್ಕೆ ಸಿದ್ಧಾಂತ ಶಿಖಾಮಣಿ ಹೇಳ್ತದ, ನೇಂದ್ರಿಯಾಣಾಂ ನ ದೇಹಸ್ಯ ನ ಬುದ್ಧೇರಾತ್ಮತಾ ಭವೇತ್ ಅಹಂ ಪ್ರತ್ಯಯ ವೇದ್ಯತ್ವಾದ್ ಅನುಭೂತ ಸ್ಮೃತೇರಪಿ. ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿ ಯಾವ ಆತ್ಮ ಅಲ್ಲ. ಯಾವುದು ಅಹಂ ಅಂತದ ಅದು ಆತ್ಮ ಬರ್ತದೆ. ಎಲ್ಲ ಮಮ ಪ್ರತ್ಯೇಕ ಗೋಚರವಾದಂಥಳು ಆತ್ಮ ಆಗಂಗಿಲ್ಲ. ನಾನು ನೋಡ್ತೀನಿ ಅಂತೀರಿ, ಒಮ್ಮೆ ನನ್ನ ಕಣ್ಣಿಗೆ ಕಾಣಂಗಿಲ್ಲ ಅಂತೀರಿ, ಅದು ನನ್ನದಾಗ್ಬಿಡ್ತು. ಯಾವುದು ನಿನ್ನದು ಅದು ನೀವಲ್ಲ. ಮನೆ ನಂದು, ದೇಹ ನಂದು, ಕಣ್ಣಂದು, ಕಾಲು ನಂದು, ಮನಸ್ಸು ನಂದು, ಬುದ್ಧಿ ನಂದು ಅಂತೀರಲ್ಲ. ನನ್ನ ಬುದ್ಧಿ ಚೆನ್ನಾಗಿಲ್ಲ ಇವತ್ತು, ನನ್ನ ಮನಸ್ಸು ಚೆನ್ನಾಗಿಲ್ಲ ಅಂತ ಹೇಳ್ತೀವಿ, ಅವು ಯಾವೂ ನೀವಲ್ಲ ಅಂತ ಅರ್ಥ. ಹಾಗಾದ್ರೆ ನಾನು ಯಾರು ಅಂತ ಕೇಳಿದ್ರೆ, ಯಾರು ಜಗತ್ತಿಗೆ ಸಮಾನವಾಗಿ ನೋಡ್ತಕ್ಕಂಥ ಶಿವನು ಅವನೇ ನಿನ್ನ ಆತ್ಮ. ನಿನ್ನ ಆತ್ಮಕ್ಕೂ ಶಿವನಿಗೇನು ವ್ಯತ್ಯಾಸ ಇಲ್ಲ ಇಲ್ಲ. ನಮ್ಮ ದೇಶದ ವೇದಗಳು, 108 ಉಪನಿಷತ್ತುಗಳು, 18 ಪುರಾಣಗಳು, 6 ಶಾಸ್ತ್ರಗಳು, ಕೊನೆಗೆ ಹೇಳೋದು ಒಂದೇ ಮಾತೆ. ಅದಕ್ಕೆ ತತ್ವಮಸಿ ಅಂತ ಉಪನಿಷತ್ತು ಹೇಳ್ತಾರೆ. ತತ್ ಅಂದ್ರೆ ಆ ಪರಮಾತ್ಮ, ತ್ವಂ ಅಂದ್ರೆ ನೀನು ಹಸಿ ಇದ್ದೀಯ. 4 ವೇದಗಳನ್ನು ಓದಿ ಕೊನೆಗೆ ತಿಳ್ಕೊಳ್ತಕ್ಕಂಥ ಏನಪ್ಪ, ನೀನೇ ದೇವರಂತ ತಿಳ್ಕೊಂಡು. ಅದಕ್ಕೆ ಹೇಳ್ತಾರೆ ಕನ್ನಡದಲ್ಲಿ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ.
ನಾನೇ ದೇವರಂತ ನಮ್ಮನ್ನು ನಾವು ತಿಳ್ಕೊಂಡಾಗ ಶಿವಾತ್ಮಕಮಿದಂ ಸರ್ವಂ ಶಿವಾದನ್ಯಂ ನ ವಿದ್ಯತೆ ಶಿವೋಹ ಮಿತಿಯ ಬುದ್ಧಿ ತದೇವ ಜ್ಞಾನಮುತ್ತಮಂ. ಯಾವಾಗ ನಾವು ನಮ್ಮನ್ನು ಶಿವನನ್ನಾಗಿ ತಿಳ್ಕೊತೀವಿ, ನಮಗೆ ಎಲ್ಲವೂ ಶಿವಮಯವಾಗೇ ಕಾಣ್ತದೆ. ತನ್ನ ತಾನರಿತವಗೆ ಭಿನ್ನ ಭೇದಗಳಿಲ್ಲ, ತನ್ನವರಿಲ್ಲ ಪರರಿಲ್ಲ, ತ್ರಿಭುವನ ತನ್ನೊಳಗುಂಟು ಸರ್ವಜ್ಞ. ಎಲ್ಲ ಶಾಸ್ತ್ರ ಸಾರ ಸರ್ವಜ್ಞ ಒಂದು ಮಾತು ಹೇಳ್ತಾರೆ. ಯಾರು ತನ್ನನ್ನು ವಾಸ್ತವಿಕವಾಗಿ ತನ್ನನ್ನು ಆತ್ಮ ಪರಮಾತ್ಮ ರೂಪ ಅಂತ ತಿಳ್ಕೊತಾರೋ ಅವ್ರು ಯಾವ ಭಿನ್ನಿಲ್ಲ, ಭೇದಿಲ್ಲ, ತನ್ನವರಿಲ್ಲ, ಪರ ಎಲ್ಲವೂ ತಾನಾಗಿಬಿಡ್ತಾನೆ. ಅದಕ್ಕೆ ಸರ್ವಂ ಅಹಮೇವ, ಅದಕ್ಕೆ ಸರ್ವಾಹಂತ ಸರ್ವಹಂತ ಅಂತ ಕರೀತಾರೆ. ಹೀಗೆ ಪಂಚವರ್ಣ ಮಹಾಸೂತ್ರವು ಎಲ್ಲ ಜೀವಿಗಳ ಸಿಟ್ಟಿಗೆ ಏನು ಕಾರಣಪ್ಪ ಅಂದ್ರೆ, ಭೇದ ಇದ್ದಾಗ ಇನ್ನೊಬ್ರಿದ್ದಾಗ ಸಿಟ್ಟು ಮಾಡಿ, ನಾವೊಬ್ರಿದ್ದು ಯಾರ ಮೇಲೆ ಯಾರು ಸಿಟ್ಟು ಮಾಡ್ತಾರೆ? ಇನ್ನೊಬ್ರಿದ್ದಾಗ ಸಿಟ್ಟು ಮಾಡ್ಬೋದು, ದ್ವೇಷ ಮಾಡು, ಏನಾದರೂ ಮಾಡಿ. ಯಾರು ಇಲ್ಲಿ ನಾವೊಬ್ರಿದ್ದಾಗ ಯಾರ ಮೇಲೆ ಏನು ಮಾಡ್ಲಿಕ್ಕೆ ಆಗ್ತದೆ? ಹಾಗೆಲ್ಲವೂ ತಾನೇ ಆಗಿ ಇನ್ನೊಬ್ಬರು ಇಲ್ಲದೆ ಇರ್ತಕ್ಕಂಥ ಸ್ಥಿತಿಗೆ ಬಂದಾಗ ನಮ್ಮಲ್ಲಿ ಕೋಪನೂ ಇಲ್ಲ, ತಾಪನೂ ಇಲ್ಲ, ಶಾಪನೂ ಇಲ್ಲ ಅಂತ ಸ್ಥಿತಿ ಬರುತ್ತಲ್ಲ. ಅದಕ್ಕೆ ಜ್ಞಾನಪೀಠ ಯಾಕೆ ಪ್ರಸಿದ್ಧ ಆಯಿತು ಅಂತ ಕೇಳಿದ್ರೆ, ದೂರ್ವಾಸನ ಕಡುಕೋಪವನ್ನು ದೂರ ಮಾಡಿ ಅವನನ್ನು ಶಾಂತ ಮಾಡಿರ್ತಕ್ಕಂಥ ಪೀಠವೇ ಜ್ಞಾನಪೀಠ ಅಂತ ಕರೆಸಿಕೊಳ್ತದೆ. ಅದಕ್ಕೆ ನಿಮ್ಗೆ ಯಾರ್ಯಾರಿಗೆ ಸಿಟ್ಟಿರ್ತ ಎಲ್ಲರೂ ಕಾಶಿಗೆ ಬರ್ರಿ. ನಿಮ್ಮ ಸಿಟ್ಟು ಕಳ್ಕೋಬೇಕಾದ್ರೆ ಜ್ಞಾನಪೀಠಕ್ಕೆ ಬರಬೇಕು ಅಂದ್ರೆ ಜ್ಞಾನ ಕೇಳಬೇಕು. ಇಲ್ಲಾರ ಕೇಳ್ರಿ, ಎಲ್ಲಾರು ಕೇಳಿ, ಒಟ್ಟು ಎಲ್ಲಾದರೂ ಕೂಡ ಜ್ಞಾನೋಪಾಸನೆಯನ್ನು ಮಾಡಿದಾಗ ಮಾತ್ರ ನಮ್ಮ ಕೋಪವನ್ನು ಕಳ್ಕೊಳ್ಲಿಕ್ಕೆ ಸಾಧ್ಯಕ್ಕದ. ಹೀಗೆ ಪಂಚವರ್ಣ ಮಹಾಸೂತ್ರ ಸಕಲ ಜೀವರಾಶಿಗಳ ಕೋಪತಾಪವನ್ನು ದೂರ ಮಾಡಿ ಸರ್ವರನ್ನೂ ಶಿವಜ್ಞಾನಿಗಳನ್ನು ಮಾಡ್ತಕ್ಕಂಥ ಅತ್ಯಂತ ಪರಮ ಪವಿತ್ರವಾಗಿರ್ತಕ್ಕಂಥ ಸೂತ್ರ ಅದು ಪಂಚವರ್ಣ ಮಹಾಸೂತ್ರ. ಎಲ್ಲರಿಗೂ ಶುಭವನ್ನು ಕೋರಿ ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.